ಒಂದು ನಂಬರ್ ಇಟ್ಕೊಂಡು ಬರೀ 8 ಆಟೋ ಅಲ್ಲ ಸರ್, ಒಂದು ನಂಬರ್ ಇಟ್ಕೊಂಡು 59 ಆಟೋ ಇದೆ. ಪರ್ಮಿಟ್ ಇಲ್ಲದೆ ಆಟೋಗಳನ್ನ ಹೇಗೆ ರಿಜಿಸ್ಟರ್ ಮಾಡಕ್ ಸಾಧ್ಯ? ಒಂದು ನಂಬರ್ ಅಲ್ಲಿ ಎರಡನೇ ಆಟೋ ಇದ್ರು ಕೂಡ ಅಕ್ರಮನೇ. ಡಿ.ಕೆ. ಶಿವಕುಮಾರ್ ಹತ್ರ ಹೆಲಿಕಾಪ್ಟರ್ ಇದೆ, ಮೋದಿ ಅವ್ರ ಹತ್ರ ಪ್ರೈವೇಟ್ ಜೆಟ್ ಇದೆ, ಓಕೆ, ನಮ್ಮ ಹತ್ರ BMW car ಇದೆ. ಸ್ವತಃ ಆಟೋ ಡ್ರೈವರ್ ಲೀಡರ್ ಏನಂದ್ರೆ ರಾಮಲಿಂಗಾರೆಡ್ಡಿ ನಮ್ಮ ರಿಲೇಟಿವ್ ಅಂತಾರೆ. ಇರೋದು 1,67,062 ಆಟೋ ಬಿಟ್ಟರೆ ಮಿಕ್ಕ ಯಾವ ಆಟೋಗಳು ಕೂಡ ಬೆಂಗಳೂರಲ್ಲಿ ಓಡಾಡಂಗಿಲ್ಲ. ಕನಿಷ್ಠ 20 ಲಕ್ಷ ಅನಧಿಕೃತ ಆಟೋಗಳಿದೆ ಸರ್. ಗಾಡಿ ಓಡಿಸ್ಬೇಕಾದ್ರೆ ದಮ್ ಹೊಡಿತಾರೆ, ಗಾಡಿ ಓಡಿಸ್ಬೇಕಾದ್ರೆ ಮೀಟರ್ ಹಾಕಲ್ಲ.
ಬೆಂಗಳೂರಿನಲ್ಲಿ 20 ಲಕ್ಷಕ್ಕೂ ಹೆಚ್ಚು ಆಟೋಗಳು ಅನಧಿಕೃತವಾಗಿ ಓಡಾಡ್ತಿದೆ ಅನ್ನುವಂತಹ ಆರೋಪ ಕೇಳಿಬರ್ತಿರುವಂತದ್ದು. ಅಂದ್ರೆ ಒಂದೇ ನಂಬರಿನ ಸುಮಾರು 8ಕ್ಕೂ ಹೆಚ್ಚು ಆಟೋಗಳು ಬೆಂಗಳೂರಿನಲ್ಲಿ ಓಡಾಡ್ತಿದೆ. ಈ ಬಗ್ಗೆ RTO ಅಧಿಕಾರಿಗಳು ಕೂಡ ತನಿಖೆಯನ್ನು ಕೂಡ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನೊಂದಿಗೆ Lawyer Jagadeesh ಕುಮಾರ್ ಅವರಿದ್ದಾರೆ, ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಒಂದೇ ನಂಬರಿನ 8ಕ್ಕೂ ಹೆಚ್ಚು ಆಟೋಗಳು ಓಡಾಡ್ತಾ ಇರುವಂತದ್ದು, ಅದರಲ್ಲೂ 20 ಲಕ್ಷಕ್ಕೂ ಹೆಚ್ಚು ಅನಧಿಕೃತ ಆಟೋಗಳು ಬೆಂಗಳೂರಿನಲ್ಲಿ ಇದೆ ಅನ್ನುವಂತಹ ಒಂದು ಆಘಾತಕಾರಿ ವಿಷಯ ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಿ ಇದಕ್ಕೆ, ನಿಮ್ ರಿಯಾಕ್ಟ್ ಏನು ಅಂತ?
ಇಲ್ಲ, ನಾವು ಮೊದಲನೇದಾಗಿ ಒಂದು ವಾರಕ್ಕೆ ಮುಂಚೆ ಈ ಒಂದು ಅಕ್ರಮ ಆಟೋಗಳ ಬಗ್ಗೆ ಧ್ವನಿ ಮಾಡಿದಾಗ ತುಂಬಾ ಕೆಟ್ಟ ಕೆಟ್ಟ ಭಾಷೆಗಳಲ್ಲಿ, ತುಂಬಾ ಕೆಟ್ಟ ಕೆಟ್ಟದ ರೀತಿಯಲ್ಲಿ ಆಟೋ ಡ್ರೈವರ್ಸು ಅವ್ರ ಯೂನಿಯನ್ ಲೀಡರ್ಗಳು ತುಂಬಾ ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡಾಕಿದ್ರು. So we wanted to show them what they are. ಅಂದರೆ ಇವ್ರು ಹಾಕೊಂಡಿರೋಂಥ ಮುಖವಾಡವನ್ನ ಬಿಚ್ಚಿ ಕಳಚಿ ತೋರಿಸ್ಬೇಕು ಅಂತ ನನಗನ್ನಿಸ್ತು. So our team did this job. So ಒಂದು ನಂಬರಿಂದ 8 ಆಟೋ ಅಂತಂದ್ರೆ it's just an example. ಅಂದರೆ RTO ಮತ್ತು ಟ್ರಾಫಿಕ್ ಅಧಿಕಾರಿಗಳಿಗೆ ಒಂದು ಲೀಡ್ ಕೊಟ್ಟಿದ್ದೀವಿ. ಇಷ್ಟು ದೊಡ್ಡ ಅಕ್ರಮವನ್ನ ಈ ರೀತಿ ಮಾಡ್ತಾ ಇದ್ದಾರೆ. ಒಂದು ನಂಬರ್ ಇಟ್ಕೊಂಡು ಬರೀ 8 ಆಟೋ ಅಲ್ಲ ಸರ್, ಒಂದು ನಂಬರ್ ಇಟ್ಕೊಂಡು 59 ಆಟೋ ಇದೆ. ಒಂದೇ ನಂಬರ್ 59 ಆಟೋ ಓಡ್ತಾ ಇದೆ. ನಮ್ಮ ರಿಸರ್ಚ್ ಇದೆ, ನಮ್ಮ ತನಿಖೆ ಇದು. ಆಕ್ಚುಲಿ ತನಿಖೆ ಪರವಾಗಿ ಸತ್ಯವನ್ನು ಬಿಚ್ಚಿಟ್ಟಿದ್ದೀವಿ ಸಮಾಜದ ಮುಂದೆ. ಯಾಕೆ RTO ಅಧಿಕಾರಿಗಳಿಗೆ ಮತ್ತೆ ಜಾಯಿಂಟ್ ಕಮಿಷನರ್ ಅನುಚೇತ್ ಅವ್ರಿಗೆ ಗೊತ್ತಿಲ್ವಾ ಇದು? ಇಷ್ಟು ಗೊತ್ತಿಲ್ದ್ರೇ ಇವೆಲ್ಲ ಅಕ್ರಮವಾಗಿ ನಡೀತಾ ಇದೆಯಾ? ಈ ಸಂಘಗಳನ್ನ ಕಟ್ಕೊಂಡಿರೋದು ಏನಕ್ಕೆ? ಸೇಟುಗಳು ಫೈನಾನ್ಸ್ ಮಾಡ್ತಂತೆ, ಸೇಟು ಫೈನಾನ್ಸ್ ಅಂತ ಹೆಸರುವಾಸಿ. ಸೇಟುಗಳಿಗೆ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಎಲ್ಲಿಂದ ಬರ್ತಾ ಇದೆ ಈ ಆಟೋಗಳನ್ನ ಫಂಡ್ ಮಾಡೋಕ್ಕೆ? ಈ ಆಟೋ ಸಂಘದ ಪದಾಧಿಕಾರಿಗಳು ಮತ್ತೆ ಲೀಡರ್ಗಳಿಗೂ ಈ ಸೇಟುಗಳಿಗೆ ಸಂಬಂಧ ಏನು? ಪರ್ಮಿಟ್ ಇಲ್ಲದೆ ಆಟೋಗಳನ್ನ ಹೇಗೆ ರಿಜಿಸ್ಟರ್ ಮಾಡಕ್ಕೆ ಸಾಧ್ಯ? ಪರ್ಮಿಟ್ ಇಲ್ಲದೆ ಆಟೋ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಈ ಅಕ್ರಮ ಮಾಡಿರೋದೆಲ್ಲ RTO ಅಧಿಕಾರಿಗಳು ಸಹ ಇದ್ದಾರೆ. ಆಮೇಲೆ ಇದನ್ನ 5-6 ವರ್ಷಗಳಿಂದ ನೀವು ನೋಡಿದ್ರೆ ನಮ್ಮ ಟ್ರಾಫಿಕ್ ಪೊಲೀಸರು ಆಟೋ ಡ್ರೈವರ್ಗಳನ್ನ ತಪಾಸಣೆ ಮಾಡ್ತಾ ಇದ್ರು. ಅವಾಗ ಅವಾಗ ಫ್ರೀಕ್ವೆಂಟ್ ಆಗಿ ಒಂದು ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಆಟೋ ಅವ್ರಿಗೆ ಭಯ ಆಯ್ತು. ಕಳೆದ 5-6 ವರ್ಷದಲ್ಲಿ ಈ ಒಂದು ಇನ್ವೆಸ್ಟಿಗೇಷನ್ ಅಥವಾ ಆ ಆಟೋಗಳನ್ನ ಡಾಕ್ಯುಮೆಂಟ್ಸ್ ಏನೋ ತನಿಖೆ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಇದನ್ನ ನಾವು ಎಲ್ಲೋ ಒಂದ್ ಕಡೆ ಅವ್ರವರೇ ಹೇಳ್ಕೊಟ್ಟಿರೋದು, ನಮ್ಗೇನು ಬೇರೆ ಯಾರೂ ಹೇಳಿಲ್ಲ, ಆಟೋ ಅವರೇ ಈ ಒಂದು ಮಾಹಿತಿಗಳನ್ನ ಕೊಟ್ಟಿರೋದು.
ಓಕೆ, ನೀವು ದೂರನ್ನು ಕೂಡ ನೀಡಿದ್ರಿ. ದೂರು ಯಾರಿಗೆ ನೀಡಿದ್ರಿ? ಆ ದೂರು ಕೊಟ್ಟ ನಂತರದಲ್ಲಿ RTO ಅಧಿಕಾರಿಗಳು ಆಕ್ಟಿವ್ ಆದ್ರು, ಏನ್ ಹೇಳ್ತೀರಾ?
ಇಲ್ಲ, ನಿನ್ನೆ ಸಂಡೇ ಆದ್ರಿಂದ ಮೊನ್ನೆ ಶನಿವಾರ ಈ ಒಂದೇ ಅಂಕಿಯ 7 ಆಟೋ 8 ಆಟೋಗಳು ಅವರೇ ಆಟೋರು ಹೇಳಿದ್ರು, ನೀವು ಸುಳ್ಳು ಹೇಳ್ತಾ ಇದ್ರ, 7 ಅಲ್ಲ 5 ಅಂತಂದ್ರು. ಒಂದು ನಂಬರಲ್ಲಿ ಎರಡನೇ ಆಟೋ ಇದ್ರು ಕೂಡ ಅಕ್ರಮನೇ ಅಲ್ಲ ಇದು, that's what. So ಶನಿವಾರ ನಮಗೆ ನಮ್ಮದೊಂದು ರಿಪೋರ್ಟ್ ಸಿಕ್ತು. ಸೊ ಅದನ್ನ we filed a complaint before transport commissioner ಶಾಂತಿನಗರದಲ್ಲಿ email ಕಳಿಸಿದ್ವಿ with photos, plus joint commissioner Anucheth ಅವ್ರಿಗೆ ಟ್ರಾಫಿಕ್ಗೆ, ಯಾಕಂದರೆ ಟ್ರಾಫಿಕ್ಗೆ ಅನುಚೇತ್ ಅವರು ಬಾಸು, ಜಾಯಿಂಟ್ ಕಮಿಷನರು, ಮತ್ತು ಸಾರಿಗೆ ಇಲಾಖೆಗೆ ಟ್ರಾನ್ಸ್ಪೋರ್ಟ್ ಕಮಿಷನರ್ ಬಾಸ್ ಆಗಿ ಶಾಂತಿನಗರದಲ್ಲಿ ಇಬ್ಬರಿಗೂ ಇಮೇಲ್ ಮಾಡಿದ್ವಿ. We posted to media also. See, ನಾವು ಆಟೋ ಡ್ರೈವರ್ಗಳ ವಿರುದ್ಧ ಅಲ್ಲ. 1,67,000 ಓಟಾಡಲಿಕ್ಕೆ ದೇಶದ ಪ್ರೆಸಿಡೆಂಟ್ ಬಂದು ಬೇಡ ಅಂದ್ರೂ ಓಡಾಡ್ಬೋದು.
ಎಸ್, ಹಾಗಾದ್ರೆ ಬೈಕ್ ಟ್ಯಾಕ್ಸಿ ಪರನ lawyer jagadeesh ಅವರು?
ಸರ್, ನಮಗೆ ನೋಡಿ ಸರ್ ಈಗ DK Shivakumar ಹತ್ರ ಹೆಲಿಕಾಪ್ಟರ್ ಇದೆ, ಮೋದಿಯವ್ರ ಹತ್ರ ಪ್ರೈವೇಟ್ ಜೆಟ್ ಇದೆ, ಓಕೆ, ನಮ್ಮಂತ್ರ BMW car ಇದೆ, ಸಾಮಾನ್ಯ ಜನರ ಹತ್ರ ಕ್ಯಾಬಲ್ಲಿ ಹೋಗ್ತಾರೆ, ಇನ್ನೂ ಬಡವರು ಆಟೋದಲ್ಲಿ ಹೋಗ್ತಾರೆ, ಇನ್ನೂ ಆಗದಿರೋರು ಬೈಕ್ ಟ್ಯಾಕ್ಸಿಲಿ ಹೋಗ್ತಾರೆ. ಸರ್ ಅವ್ರ ಇಚ್ಛೆಗೆ ಬಿಟ್ಟಿದ್ದು. ಸರ್, ಫ್ರೀಡಮ್ ಪ್ರತಿಯೊಬ್ಬ ನಾಗರಿಕನಿಗೂ ಕೊಟ್ಟುಬಿಡಿ, ಅವ್ನು ನಡ್ಕೊಂಡಾರು ಹೋಗ್ಲಿ, ಟೂ ವೀಲರೆಲ್ಲ ಹೋಗ್ಲಿ, ಆಟೋದಲ್ಲ ಹೋಗ್ಲಿ. ನಮ್ಮ ಪ್ರಶ್ನೆ ಅನಧಿಕೃತ ಆಟೋ ಮಾತ್ರ. I am not supporting any bike ಟ್ಯಾಕ್ಸಿಗಳ ಬಗ್ಗೆ ನಾನು ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾ ಇಲ್ಲ. ಆಮೇಲೆ ಅದನ್ನು ಬ್ಯಾನ್ ಮಾಡಿರೋದು ನಮ್ಮ ವಿರೋಧ ಇದೆ. ಕಾರಣ ಯಾಕೆ ಅಂತಂದರೆ, the mode of ಟ್ರಾನ್ಸ್ಪೋರ್ಟನ್ನು, ಯಾವುದೇ ಮೋಡ್ ಆಫ್ ಟ್ರಾನ್ಸ್ಪೋರ್ಟನ್ನು ಬ್ಯಾನ್ ಮಾಡೋಂಥ ಅವಶ್ಯಕತೆ ಇಲ್ಲ. 11 ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಇದೆ, ಇನ್ಕ್ಲೂಡಿಂಗ್ ಗೋವಾ. ಸೊ ಇಲ್ಲಿ ಯಾರೋ ಏನೋ ರಾಜ್ಯೋತ್ಸವ ಕುಣಿಸ್ಕೊಂಡು ಒಂದು ಮಾಫಿಯಾ ಮಾಡ್ಕೊಂಡು ಒಂದು 20 ಲಕ್ಷ ಅನಧಿಕೃತ ಆಟೋಗಳನ್ನ ಇಟ್ಕೊಂಡು ತಾನು ಲೀಡರ್ ಅನ್ಕೊಂಡು ರಾಮಲಿಂಗಾರೆಡ್ಡಿ ನಮ್ಮ ಚಿಕ್ಕಪ್ಪನ ಅನ್ಕೊಂಡು ಮಾಡೋ ಅಂಥ ಕೆಲಸ ಇದೆಯಲ್ಲ, ಸ್ವತಃ ಆಟೋ ಡ್ರೈವರ್ ಲೀಡರ್ಗಳು ಏನಂದ್ರೆ ರಾಮಲಿಂಗಾರೆಡ್ಡಿ ನಮ್ಮ ರಿಲೇಟಿವ್ ಅಂತಾರೆ. ಹಂಗೆ ರಿಲೇಟಿವ್ ಅಂತಂದ್ರೆ ಅಲ್ಲ, ಆ ರೀತಿ ಹೇಳ್ಕೊಂಡು ಓಡಾಡ್ತಾರೆ.
ಹೇಳಿದಾರ ಯಾರಾದ್ರಾಗೆ?
ರಾಮಲಿಂಗಾರೆಡ್ಡಿ ಮನೆ ಕಾಫಿ ಸಿಕ್ಕಿರು, ಕಾಫಿ ಸಿಕ್ಕರೆ ಏನಂಗಾರೆ 20 ಲಕ್ಷ ಅನಧಿಕೃತ ಆಟೋಗಳನ್ನ ಓಡ್ಸೋಕ್ಕೆ ಮಿನಿಸ್ಟರ್ ಹೇಳೋರಾ? ಸಮಸ್ಯೆ ಏನು ಅಂತಂದ್ರೆ, ಪಾಪ ರಾಮಲಿಂಗಾರೆಡ್ಡಿ ತಮ್ಮದೇ ಆದಂಥ ಘನತೆ ಗೌರವ ಇದೆ, ಪಾಪ ಅವರು ಒಬ್ಬ ಮಿನಿಸ್ಟ್ರು, ಮಿನಿಸ್ಟ್ರಿ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಸೇಟು ಫೈನಾನ್ಸ್ಗಳಲ್ಲಿ ಈ ರೀತಿ ಸರ್ ಇರೋದು 1,67,062 ಆಟೋ ಬಿಟ್ಟರೆ ಮಿಕ್ಕ ಯಾವ ಆಟೋಗಳು ಕೂಡ ಬೆಂಗಳೂರಲ್ಲಿ ಓಡಾಡಂಗಿಲ್ಲ.
ಒಟ್ಟು ಎಷ್ಟು ಆಟೋಗಳು ಇದೆ ಹಾಗಾದ್ರೆ ರಾಜಧಾನಿಯಲ್ಲಿ?
ಸರ್ ಒಂದು ಅಂಕಿಅಂಶಗಳ ಪ್ರಕಾರ more than 7 lakh fake DLs ಇದೆ ಅಂತೆ. 7 ಲಕ್ಷ ಫೇಕ್ DL ಇದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಸರ್ವೆ ಪ್ರಕಾರ ಅವರ ಟೀಮ್ಗಳಲ್ಲೇ ನಾವು ತನಿಖೆ ಮಾಡಿರೋದು, ಆಟೋ ಡ್ರೈವರ್ಗಳನ್ನೇ ಮಾತಾಡಿಸಿ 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 ತನಿಖೆ ಮಾಡಿರೋ ಪ್ರಕಾರ ಕನಿಷ್ಠ 20 ಲಕ್ಷ ಅನಧಿಕೃತ ಆಟೋಗಳಿದೆ ಸರ್. ಸರ್, ಯಾವುದೇ ಆಟೋ ಸಿಗಲಿ, ಬಣ್ಣದ ಅಂಗಡಿ ತೊಗೊಂಡೋಗೋದು, ಗ್ರೀನ್ ಬಣ್ಣ ಹೊಡೆಯೋದು, ಹೊಸ ಟಾರ್ಪಲ್ ಹಾಕೋದು, ಒಂದು ಫೇಕ್ ನಂಬರ್ ತಗಲಾಕೋದು, ಹಾಕಿ 300 ರೂಪಾಯಿ ಹಾಕಿ ಬಟ್ಟೆ ಹಾಕೋದು, ಮೀಟರ್ ಹಾಕ್ದಿರ ವಸೂಲಿ ಹಾಕೋದು, ಹೆಂಗ ಆಗ್ಬಿಟ್ರೆ
ಓಕೆ, ಬೈಕ್ ಟ್ಯಾಕ್ಸಿ ರದ್ದಾದ ನಂತರದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳು ಮುನ್ನೆಲೆಗೆ ಬಂತು. ಇದರ ಹಿಂದಿನ ಉದ್ದೇಶ ಏನು ಹಾಗಾದ್ರೆ ಅಂತ ಹೇಳಿ, ಯಾಕಂದ್ರೆ lawyer jagadeesh ಅವರು ಆಟೋ ವಿರೋಧಿ ಅನ್ನುವಂಥದ್ದು ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿದೆ. ಬೈಕ್ ಟ್ಯಾಕ್ಸಿ ನಿಷೇಧ ಆದ ನಂತರದಲ್ಲಿ ಈ ಎಲ್ಲ ಡೆವಲಪ್ಮೆಂಟ್ಗಳಾಗ್ತಿದೆ, ಅದ್ರ ಹಿನ್ನೆಲೆ ಏನು ಅನ್ನುವಂಥದ್ದು?
ಸರ್? ಈಗ ಇದು ನಮಗೆ ಈಗ ನೋಡಿ, ಒಂದು 3 ಲಕ್ಷ ಬೈಕ್ ಟ್ಯಾಕ್ಸಿಗಳು ಬೆಂಗಳೂರಲ್ಲಿ ಆಪರೇಟ್ ಆಗ್ತಾ ಇತ್ತು. ಈಗ ನೋಡಿ, 70 ರೂಪಾಯಿ ಕೊಡ್ತಾ ಇದ್ದಂಥ ಬೈಕ್ ಟ್ಯಾಕ್ಸಿ ಜಾಗದಲ್ಲಿ 200 ರೂಪಾಯಿ ಆಟೋ ಕೊಡ್ಬೇಕಂದ್ರೆ ತುಂಬಾ ಬೇಜಾರಾಗುತ್ತೆ. ಆಮೇಲೆ ಇವರು ಯಾವುದೇ ಕಾರಣಕ್ಕೂ ಮೀಟರ್ ಹಾಕಲ್ಲ. ಸೊ ಸರ್ಕಾರ ಫಿಕ್ಸ್ ಮಾಡಿರುವಂಥ 40 ರೂಪಾಯಿ ಏನಿದೆ, ಎರಡು ಮಿನಿಮಮ್ 2 ಕಿಲೋಮೀಟರ್ಸ್ 40 ರೂಪಾಯಿ ಏನಿದೆ ಫಾಲೋ ಮಾಡಲ್ಲ. ಸೊ ಈ ರೀತಿನಲ್ಲಿ ಹಳೆ ಆಟೋಗಳನ್ನ 3 ಲಕ್ಷ ಬೈಕ್ ಟ್ಯಾಕ್ಸಿ ಕಡಿಮೆ ಆಯ್ತು ಅಂತಂದ್ರ ಗುಜರಿ ಆಟೋಗಳಿಗೆ ಬಣ್ಣ ಹೊಡ್ಕೊಂಡು ಕಾಕಿ ಬಟ್ಟೆ ಹಾಕೊಂಡು DL ಇಲ್ದಿರ ಮೀಟರ್ ಹಾಕ್ದಿರಾ ಬಂದು ಅಲ್ಲಿ ಎಲ್ಲಂದ್ರೆ ಅಲ್ಲಿ ರೋಡ್ಗಳಲ್ಲಿ ಕಾಲು ಎತ್ಕೊಂಡು ಏನೋ ಈ ಧಾರಾವಾಹಿಗಳನ್ನ ನೋಡ್ಕೊಂಡು, ರೀಲ್ಸ್ಗಳನ್ನ ನೋಡ್ಕೊಂಡು, ರೀಲ್ಸ್ಗಳು ಮಾಡ್ಕೊಂಡು ಇವರು ಆಮೇಲೆ ಗಾಡಿ ಓಡಿಸ್ಬೇಕಾದ್ರೆ ಧಾರಾವಾಹಿಗಳನ್ನ ರೀಲ್ಸ್ಗಳನ್ನ ನೋಡ್ತಾರೆ. ಗಾಡಿ ಓಡಿಸ್ಬೇಕಾದ್ರೆ ದಮ್ ಹೊಡಿತಾರೆ, ಗಾಡಿ ಓಡಿಸ್ಬೇಕಾದ್ರೆ ಮೀಟರ್ ಹಾಕಲ್ಲ. ಆಮೇಲೆ ಸೊ ಈ ರೀತಿ ಎಲ್ಲ ಮಾಡ್ಕೊಂಡು ಇನ್ನೊಬ್ಬ ಮನೆ ಹೇಳ್ತಾ ಇದ್ದ, ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅಂತ. ಹಂಗಾರೆ ಕನ್ನಡ ಅನ್ನೋದು, ಕನ್ನಡ ರಾಜ್ಯೋತ್ಸವ ಅನ್ನೋದು ಈ ಅಕ್ರಮ ಆಟೋಗಳಿಗೆ ಅಕ್ರಮ ಮಾಡಲಿಕ್ಕೆ ಏನು ಲೈಸೆನ್ಸಾ? ಕನ್ನಡ ಅನ್ನೋದನ್ನ ನಾವು ದಿಲ್ಲಲ್ಲಿ ಇಟ್ಕೊಂಡಿದ್ದೀವಿ. ನಾವು ಕೂಡ ಕನ್ನಡಿಗರು, ಈ ಕನ್ನಡ ಮಣ್ಣಲ್ಲಿ ಹುಟ್ಟಿದ್ದೀವಿ. ಕನ್ನಡ ಅನ್ನೋದನ್ನ ಈ 70 to 80% auto ಡ್ರೈವರ್ಗಳು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. ಅದಕ್ಕೆ ಫ್ಲಾಗ್ಗಳನ್ನ ಕಟ್ಟೋದು, ಮೀಟರ್ ಆಗದಿರೋದು, ಅಕ್ರಮ ವಸೂಲಿ ದಂಧೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ 20 ಲಕ್ಷ ಅಕ್ರಮ ಆಟೋಗಳಿಂದ ಪ್ರತಿ ತಿಂಗಳು 500 ರೂಪಾಯಿ ಹೋಗ್ತಾ ಇದೆ ಅಂತ ಒಂದು ಆರೋಪ ಇದೆ.
ಯಾರಿಗೆ 500 ರೂಪಾಯಿ ಹೋಗ್ತಿದೆ? ಯಾಕಂತ ಹೇಳಿದ್ರೆ ಇವತ್ತು ಅಂದ್ರೆ ನೀವು ಅದನ್ನ ದೂರನ್ನ ಕೊಟ್ಟ ನಂತರದಲ್ಲಿ RTO ಅಧಿಕಾರಿಗಳು ಫೀಲ್ಡಿಗೆ ಇಳಿದ್ರು, ಆಕ್ಟಿವ್ ಆದ್ರು. ಈಗ 500 ರೂಪಾಯಿ ಹೋಗ್ತಿದೆ ಅಂತ ಹೇಳಿದ್ರೆ ಯಾರಿಗೆ 500 ರೂಪಾಯಿ ಹೋಗ್ತಿದೆ, ಹೇಗೆ ಹೋಗ್ತಿದೆ ಅನ್ನುವಂಥದ್ದು ಆರೋಪ ಮಾಡ್ತಿದ್ರ?
ಸರ್, ನೀವೇ ಹೇಳ್ತಾ ಇದ್ದೀರಾ, ನಾನು ದೂರು ಕೊಟ್ಟ ಮೇಲೆ RTO ಅಧಿಕಾರಿಗಳು, ಟ್ರಾಫಿಕ್ ಅವರು ಗಾಡಿಗಳನ್ನ ಸೀಸ್ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಅಕ್ರಮ ಇತ್ತು ಅಂತ ಪ್ರೂವ್ ಆಯ್ತಲ್ವಾ ಅಲ್ಲಿಗೆ? ಇವತ್ತು ಯಾರೋ ಹೇಳಿದ್ರು 100 ಆಟೋ ಸೀಸ್ ಆಗಿದೆ ಅಂತೆ. ಒಂದು ಆಟೋನೇ ಸೀಸ್ ಆಗಲಿ, ಹೇಗೆ ಓಡಕ್ without permit, without documents, without DL, ಮತ್ತೆ ಮೀಟ್ರ್ ಹಾಕದೆ 20 ವರ್ಷ ಆಗಿದೆ. ಆಟೋ ಮೀಟ್ರ್ ಹಾಕಿ 20 ವರ್ಷ ಆಗಿದೆ. ಯಾಕೆ ಇವ್ರು ಮೀಟ್ರ್ ಹಾಕಲ್ಲ ಸರ್? ಮೀಟ್ರ್ ಹಾಕ್ದಿರ ಓಡಾಡ್ಲಿಕ್ಕೆ, ಅನಧಿಕೃತ ಓಡಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು ಇವ್ರಿಗೆ? ಇವ್ರು ಜಸ್ಟ್ because ಒಂದು ಆಟೋ ಯೂನಿಯನ್ ಇದೆ, ಅದಕ್ಕೊಬ್ಬ ಲೀಡರ್ ಇದ್ದಾನೆ, ರಾಮಲಿಂಗಾರೆಡ್ಡಿ ಜೊತೆ ಕೂತ್ಕೊಂಡು ನಾನು ಕಾಫಿ ಕುಡಿತೀನಿ, ಟೀ ಕುಡಿತೀನಿ, ನಮ್ಮ ಚಿಕ್ಕಪ್ಪ ಅನ್ಬಿಟ್ರೆ ಏನು ನಿಮ್ಮ ಚಿಕ್ಕಪ್ಪ ಆಗ್ಬಿಟ್ರೆ ಕಾನೂನು ಪಾಲನೆ ಮಾಡೋದು ಬೇಡ, ಮೀಟರ್ ಹಾಕೋದು ಬೇಡವಾ?
ಅಂದ್ರೆ 20 ಲಕ್ಷಕ್ಕೂ ಹೆಚ್ಚು ಅನಧಿಕೃತ ಆಟೋ ಇರೋದಕ್ಕೋಸ್ಕರ ಈಗ 500 ರೂಪಾಯಿ ಯಾರಿಗೂ ಅಧಿಕಾರಿಗಳು ಕೊಡುವಂತದ್ದ ಅಥವಾ ಯಾರಿಗೆ ಹೋಗ್ತಿದೆ, ಏನಾದ್ರೂ ಅದ್ರದ್ದು ಏನಾದ್ರು ತನಿಖೆ ಮಾಡಿ ಅದ್ರದ್ದೇನು ಪ್ರೂಫ್ ಇದೆಯಾ ನಿಮ್ಮಲ್ಲಿ?
ಸರ್, ಈಗ ಇದು ಸರ್, ಇದು ಒಂದಷ್ಟು ಗುಂಪುಗಳನ್ನ ಮಾಡ್ಕೊಂಡಿದ್ದಾರೆ. I don't branded ಗುಂಪು. ಈ ಆಟೋದ ಗುಂಪುಗಳಿದೆ, ಗುಂಪುಗಳಿಗೆ ಸೇಟುಗಳು ಫಂಡಿಂಗ್ ಮಾಡ್ತಾರೆ. ಸೇಟುಗಳು ಕೊಡೋ ದುಡ್ಡಿಂದ ಆಟೋ, ಹೊಸ ಆಟೋಗಳು ಬೀದಿಗಿಳಿತಾ ಇದೆ. ಸೇಟುಗಳು ಕೊಡೋ ದುಡ್ಡಿಂದ ಸೆಕೆಂಡ್ ಹ್ಯಾಂಡ್ ಆಟೋಗೆ ಫೈನಾನ್ಸ್ಗಳಾಗ್ತಾ ಇದ್ದಾರೆ. ಇದೆಲ್ಲ ಬ್ಲ್ಯಾಕ್ ಮನಿ. ಬರೀ ನಾವು ಕಂಪ್ಲೇಂಟ್ ಕೊಟ್ಟಿರೋದು ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ, ಜಾಯಿಂಟ್ ಕಮಿಷನರ್ಗೆ ಅಲ್ಲ. Even we have filed a complaint with CBI and ED. ಈ ಅಕ್ರಮ ಹಣ ಇಲ್ಲಿಂದ ಬರ್ತಾ ಇದೆ ಸೇಟುಗಳಿಗೆ. ಈ ಆಟೋಗಳ ಮೇಲೆ 20 ಲಕ್ಷ ಅಥವಾ 10 ಲಕ್ಷನೇ ಆಗಿರ್ಬೋದು, 3 ಲಕ್ಷನೇ ಆಗಿರ್ಬೋದು, ಈ ಆಟೋಗಳಿಗೆ ಫಂಡ್ ಮಾಡ್ತಾರಂತ ಸೇಟುಗಳಿಗೆ ಈ ಬ್ಲ್ಯಾಕ್ ಮನಿ ಕೊಡ್ತಾರೋ ಯಾರು? ಈ ಆಟೋಗಳು ಬ್ಯಾಂಕ್ಗಳಲ್ಲಿ ಲೋನ್ ಆಗ್ತಾ ಇಲ್ಲ. ಸೇಟು ಫೈನಾನ್ಸ್ ಅಂತಾರೆ. ಸೇಟು ಫೈನಾನ್ಸ್ ಅಂದ್ರೆ ಏನು? ಕ್ಯಾಶ್ ಕೊಟ್ಟು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದು. ಮೋರ್ ದನ್ 49,000 ಕ್ಯಾಶ್ ಇದ್ರೆ PMLA enforcement ಆಗುತ್ತೆ, Prevention of Money Laundering Act enforcement ಆಗುತ್ತೆ. ಈ ಸೇಟುಗಳು ನೀವು ಲೆಕ್ಕ ಹಾಕೊಳ್ಳಿ, ಒಂದು ಆಟೋ 3.5 ಲಕ್ಷ ಅಂದ್ರೆ, ಇವನ್ ಪ್ರಿಸ್ಯೂಮಿಂಗ್ 3 ಲಕ್ಷ ಆಟೋ ಅನ್ಕೊಂಡ್ರು ನೀವು ಇಂಟು ಮಲ್ಟಿಪ್ಲೈ 4 ಲಕ್ಷ ಮಾಡಿದ್ರೆ ಹೆಚ್ಚು ಕಮ್ಮಿ 10,000 ಕೋಟಿ ಆಗುತ್ತೆ. 10,000 ಕೋಟಿ ಸೇಟುಗಳು ಅವರು, ಒಬ್ಬ ಆರ್ಡಿನರಿ ಸೇಟು ಫಂಡಿಂಗ್ ಹೆಂಗ್ ಮಾಡಕ್ ಸಾಧ್ಯ ಆಗ್ತದೆ? ಈ ಸೋರ್ಸ್ ಆಫ್ ಫಂಡಿಂಗ್ ಏನು? ಈ ಸೇಟುಗಳು ಯಾರು? ಈ ಸೇಟುಗಳಿಗೆ ಬ್ಲ್ಯಾಕ್ ಅಮೌಂಟ್ ಕೊಡ್ತಾರೋ ಯಾರು?
ಆಮೇಲೆ ಈ ಸೇಟುಗಳು ಇಲ್ಲಿ ಫೈನಾನ್ಸ್ ಮಾಡಲಿಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಯಾರು ಸರ್? ಇದು ತುಂಬಾ ದೊಡ್ಡ ಅನಧಿಕೃತವಾದಂಥ ಒಂದು ಆರ್ಥಿಕತೆ ಅವ್ಯವಹಾರ ಮತ್ತೆ ನಡೀತಾ ಇದೆ.
ಓಕೆ, ಆಟೋನೇ ನಂಬ್ಕೊಂಡು, ಆಟೋ ಬಾಡಿಗೆನೇ ನಂಬ್ಕೊಂಡು ಎಷ್ಟೋ ಸಾವಿರ ಕುಟುಂಬಗಳು ಜೀವನ ನಡೆಸ್ತಿದೆ. ಅವರ ಪಾಡೇನು ಅಂತ ಹೇಳಿ ಈಗ.
ಸರ್, ಈಗ 1,67,000 ಆಟೋಗಳು ಏನು ಪರ್ಮಿಟ್ ಇದೆ, ಅದನ್ನ ದೇಶದ ಪ್ರೈಮ್ ಮಿನಿಸ್ಟರ್ ಬಂದು ಕೂಡ ತೆಗಿಲಿಕ್ಕೆ ಆಗಲ್ಲ ಸರ್. ಅವ್ರು ಓಡಾಡ್ಕೊಳ್ಳಿ ಸರ್. ಈಗ ಸರ್, ಈಗ ನಾಳೆ ದಿವಸ ನೋಡಿ, ಒಂದೇ ನಂಬರ್ ಹಾಕೊಂಡು 8 ಆಟೋ, ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್, ಅಲ್ಲೊಂದು ರೇಪ್ ಆಯಿತು, ಅಲ್ಲೊಂದು ಡ್ರಗ್ ಪೆಡ್ಲಿಂಗ್ ಆಯಿತು, ಅಲ್ಲಿ ಹೆಣ್ಣು ಮಕ್ಕಳನ್ನ ತಗೊಂಡೋಗಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಹೇಗೆ ತನಿಖಾಧಿಕಾರಿ ಆ ಒಂದು ಒಂದೇ ನಂಬರ್ ಅಂತ 8 ಆಟೋಗಳನ್ನ ಸರ್, ಕ್ರೈಮ್ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ? ಅಕಸ್ಮಾತ್ ಕ್ರೈಮ್ ನಡೆದಿದ್ರೆ, ಅದು ಕ್ರೈಮ್ ನಡೆದ್ರೆ ಒಂದು ನಂಬರ್ ಸಿಕ್ಕರೆ 8 ಆಟೋದಲ್ಲಿ ಯಾವ ಆಟೋನ ಇಟ್ಕೊಂಡ್ಬರ್ತೀರಾ? ಆಮೇಲೆ ಒಂದು ಆಟೋ ನಂಬರ್ ಇಟ್ಕೊಂಡು 59 ಆಟೋ ಇದೆ, ಒಂದು ಆಟೋ ನಂಬರ್ ಇಟ್ಕೊಂಡು 108 ಆಟೋ ಇದೆ. ಸೊ ಇದು ಬರೀ ಇದು ಇಲ್ಲೇನಿಲ್ಲ, ಬರೀ 8 ಆಟೋ ನಿಲ್ತಾ ಇಲ್ಲ, ಇದು ಲಕ್ಷಾಂತರ ಆಟೋಗಳು ಡೂಪ್ಲಿಕೇಟ್ ನಂಬರ್ ಹಾಕೊಂಡು ಓಡಾಡ್ತಾ ಇದ್ದಾರೆ. 5ರಿಂದ 6 ಲಕ್ಷ ಡ್ರೈವರ್ಗಳ ಬಳಿ DLಗಳು ಡೂಪ್ಲಿಕೇಟ್ ಇದೆ. ಅಲ್ಲಿ ನೀವು ಒಂದು 2-3 ಜಾಗ ಇದೆ, ಮಾಗಡಿ ರೋಡು, ಕಲಾಸಿಪಾಳ್ಯ, ಹೆಸರುಗಳು ಹೇಳ್ತೀವಿ, ಒಂದೊಂದು ದಿಕ್ಕಲ್ಲಿ ಒಂದೊಂದು ಮಾಡ್ಕೊಂಡು, ನಾಗವಾರ ಈ ಕಡೆ ಇಲ್ಲಿ ಹೋದ್ರೆ ನಿಮಗೆ ನಿಮ್ಮ ಬೇರೆ ಅವ್ರ ಹತ್ರನೇ DL ಇರ್ತದೆ, ಡೂಪ್ಲಿಕೇಟ್ DL, ಅದ್ರ ಮೇಲೆ ಇವ್ರ ಫೋಟೋ ಇಟ್ಟು ಲ್ಯಾಮಿನೇಷನ್ ಮಾಡಿ ಒಂದು ಡೂಪ್ಲಿಕೇಟ್ DL ಮಾಡ್ಕೊಡ್ತಾರೆ, ಡೂಪ್ಲಿಕೇಟ್ ಪರ್ಮಿಟ್ ಕೊಡ್ತಾರೆ. ಸರ್, ನೀವು ಎಷ್ಟು ಲಕ್ಷಾಂತರ ಆಟೋಗಳು ಡೂಪ್ಲಿಕೇಟ್ ಪರ್ಮಿಟಲ್ಲಿ RTO registration ಮಾಡಿದೆ. RTO ಅಧಿಕಾರಿಗಳಿಗೆ ಬುದ್ಧಿ ಇಲ್ವಾ? ಅಥವಾ ಮಾಫಿಯಾ ಒಂದು ಭಾಗ ಇವರಾಗಿದ್ದಾರಾ? 1,67,000 ಪರ್ಮಿಟ್ ಬಿಟ್ರೆ ಮಿಕ್ಕ ಎಲ್ಲ ಆಗಿರೋ ರಿಜಿಸ್ಟ್ರೇಷನ್ ಆಗಿರುವಂಥ ಎಲ್ಲ ಆಟೋಗಳು ಅಕ್ರಮವಾಗಿದೆ. 25,000 ಕೂಡ ಲಂಚ ಕೊಡ್ತಾರಂತ ರಿಜಿಸ್ಟ್ರೇಷನ್ಗೆ RTO ಅಧಿಕಾರಿಗಳಿಗೆ ಕೊಟ್ಟು ಇದನ್ನ ಡೂಪ್ಲಿಕೇಟ್ ಪರ್ಮಿಟ್ ಕೊಟ್ಟು, ಅಂದ್ರೆ ಯಾವುದೋ ಒಂದು ಹಳೆ ಡೂಪ್ಲಿಕೇಟ್ ಪರ್ಮಿಟ್ ಇರ್ತದೆ, ಕಲರ್ ಜೆರಾಕ್ಸ್ ಹಾಕೊಂಬಂದು ಅದಕ್ಕೆ ಅಟ್ಯಾಚ್ ಮಾಡೋದು, ಗಾಡಿ ರಿಜಿಸ್ಟರ್ ಮಾಡೋದು.
ಯಾರು ತಲೆದಂಡ? ಯಾರು ಈಗ ಫೈನಾನ್ಸ್ ಮಾಡೋರ, ಆಟೋ ಚಾಲಕರ ಅಥವಾ ಮಾಲೀಕರ ಅಥವಾ RTO ಅಧಿಕಾರಿಗಳ?
Sir, entire mafia is been operating with the help of RTO ಅಧಿಕಾರಿ, ಭ್ರಷ್ಟ RTO ಅಧಿಕಾರಿಗಳು, ಭ್ರಷ್ಟ ಟ್ರಾಫಿಕ್ ಅವರಿಂದ ಇದೆಲ್ಲ ನಡೀತದೆ. ಮೂಲತಃ ಇದನ್ನ ರಿಜಿಸ್ಟ್ರೇಷನ್ ಮಾಡ್ತಾ ಇರೋರು RTO ಅಧಿಕಾರಿಗಳು, ಅವರ ತಲೆದಂಡ ಆಗ್ಬೇಕಾಗಿದೆ. I mean, ಸಾರಿಗೆ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ಇಷ್ಟು ದೊಡ್ಡ ಮಟ್ಟದ ಮಾಫಿಯಾ ಬೆಂಗಳೂರಲ್ಲಿ ಆಪರೇಟ್ ಆಗ್ತಾ ಇದೆ. ಆಮೇಲೆ ನಮ್ಮ ಸಾರಿಗೆ ಸಚಿವರು ಕ್ಯಾಪಿಟಲ್ ಸಿಟಿ ಇಲ್ಲೇ ಇದ್ದಾರೆ ಸಚಿವರು, ಈ ಅವರಿರೋ ಜಾಗದಲ್ಲಿ ಈ ತರ ಒಂದು ದೊಡ್ಡ ಮಾಫಿಯಾ ಆಪರೇಟ್ ಆಗ್ತಾ ಇದೆ ಅಂತಂದ್ರೆ ಸರ್ ಯಾರು ಕ್ರಮ ತಗೊಳ್ಬೇಕು? ಆಮೇಲೆ ಸರ್, ಇವರು ಲೂಟಿಂಗ್ ಮಾಡ್ತಾ ಇರೋದು ಮೀಟ್ರ್ ಹಾಕಲ್ಲ. ಈಗ ಎಲ್ಲೋ 2 ಕಿಲೋಮೀಟರ್ ಬನ್ನಿ ಅಂದ್ರೆ 100 ರೂಪಾಯಿ ಕೇಳ್ತಾರೆ ಸರ್. ಎಲ್ಲಿಂದ ತರ್ತಾರೆ ಜನ? ಮತ್ತೆ ಮೀಟ್ರ್ ಯಾಕೆ ಹಾಕಿದ್ದೀರಾ? ಸಾರಿಗೆ ಸಚಿವರು ನಾವು ಕೇಳ್ತಾ ಇದ್ದೇನೆಂದ್ರೆ ಇವರು ಮೀಟ್ರ್ ಹಾಕ, ಆಮೇಲೆ ಈಗ ವಿಡಿಯೋಗಳು ಮಾಡಾಕ್ತಾ ಇದ್ದಾರೆ, ಏ ಎಲ್ಲ ಮೀಟ್ರ್ ಹಾಕೊಳ್ಳಿ, ಆಟೋ ಡ್ರೈವರ್ಗಳೇ ಈಗ ವಿಡಿಯೋಗಳನ್ನ ಮಾಡಾಕ್ತಾ ಇದ್ದಾರೆ, ಏ ಎಲ್ಲ ಯೂನಿಫಾರ್ಮ್ ಹಾಕೊಳ್ಳಿ, ಡಾಕ್ಯುಮೆಂಟ್ ಮಾಡ್ಕೊಳ್ಳಿ, ಆಮೇಲೆ ಯೂನಿಫಾರ್ಮ್ ಹಾಕಿ ಮೀಟ್ರ್ ಹಾಕಿ, ಓಲಾ ಊಬರ್ ಏನೋ ಯೂಸ್ ಮಾಡಕ್ ಹೋಗ್ಬಿಡಿ, ಮೀಟ್ರ್ ಹಾಕೊಂಡು ಓಡಿಸಿ ಅಂತ. ಅಂದ್ರೆ ಇಷ್ಟು ದಿನ ಇವರು ಮೀಟರ್ ಹಾಕೊಂಡು ಓಡಿಸ್ತಾ ಇರ್ಲಿಲ್ಲ, ಇಷ್ಟು ದಿನ ಇವ್ರು ಯೂನಿಫಾರ್ಮ್ ಹಾಕ್ತಾ ಇರ್ಲಿಲ್ಲ, ಇಷ್ಟು ದಿನ ದಮ್. ಸರ್ ನೋಡಿ, we have snaps more than ಒಂದು 2000 ಸ್ನ್ಯಾಪ್ಸ್ ಇದೆ, ದಮ್ ಮಾಡ್ಕೊಂಡು ಹೊಡಿತಾರೆ ಸರ್. ಸರ್, ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಸ್ಮೋಕಿಂಗ್ ಮಾಡಿದ್ರೆ it's an injuries to health, it's banned. Public ಪ್ಲೇಸಲ್ಲಿ ನೀವು ಸ್ಮೋಕಿಂಗೇ ಮಾಡಂಗಿಲ್ಲ. ಇವ್ರು ಗಾಡಿ ಓಡಿಸ್ಕೊಂಡು ಕಸ್ಟಮರ್ನ ಕುಣಿಸ್ಕೊಂಡು ದಮ್ ಹೊಡಿತಾರೆ.
ಎಲ್ಲರೂ ಕೆಲವರು ಅಂತ.
ಸರ್, ಕೆಲವರೇ ಆಗಿರ್ಬೋದು. Why are they not following the rules sir? ಈಗ ಸರ್, ಬೆಂಗಳೂರು ಕಲುಷಿತ ಆಗಿದೆ, ಈ ಕಾನೂನನ್ನ ಫಾಲೋ ಮಾಡ್ಬೇಕು. ನಾನು ಹೆಲ್ಮೆಟ್ ಹಾಕೊಂತೀರಾ, ನಾನು ಬಿಟ್ಕೊಂಡು ಹೋಗಿದ್ದು ಅಂದ್ರೆ What am I giving the message to the society?
ನಾನು ಯಾಕೆ ಕೆಲವರು ಅಂತ ಹೇಳಿದೆ ಅಂತಂದ್ರೆ, ಎಷ್ಟೋ ವರ್ಷಗಳಿಂದ, ಅಂದ್ರೆ 40 ವರ್ಷ 50 ವರ್ಷದಿಂದ ಕೂಡ ಹಿರಿಯರು ಆಟೋವನ್ನ ಓಡಿಸಿ ಜೀವನವನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಯುವಕರು ಈ ರೀತಿ ಪುಂಡಾಟಗಳನ್ನ ಮಾಡ್ತಾ ಇದ್ದಾರೆ, ಸೋಕಿಗೋಸ್ಕರ ಆಟೋವನ್ನು ಓಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಒಂದು ಆರೋಪವಾದ. ಹಾಗಾಗಿ ಕೆಲವರು ಅನ್ನುವಂಥದ್ದು ಹೇಳಿದೆ. ಆಮೇಲೆ ದೂರನ ಯಾರಿಗೆಲ್ಲ ಕೊಟ್ರಿ ಅಂತ ಹೇಳಿ ಕೇಳಿದೆ ಆಗ್ಲೇನೆ, ಅಫಿಷಿಯಲಿ ಯಾರಿಗೆಲ್ಲ ನೀವೀಗ ದೂರ ನೀಡಿದ್ದೀರಾ ಅನ್ನುವಂಥದ್ದು?
ಅಫಿಷಿಯಲಿ the transport ಕಮಿಷನರ್ಗೆ ನೆನ್ನೆ ಇಮೇಲ್ ಆಗಿದೆ. ಇವತ್ತು ಫಿಸಿಕಲ್ ಕಾಪಿನ ಪೋಸ್ಟ್ ಮಾಡಿದ್ದೀವಿ. But it's working. So ನಿನ್ನೆ ಇಮೇಲ್ಗೆನೇ ಮತ್ತೆ it's working. Joint commissioner traffic Bengaluru city Anucheth ಅವ್ರಿಗೆ ಫಾರ್ವರ್ಡ್ ಆಗಿದೆ ಇಮೇಲಲ್ಲಿ. ಅವ್ರಿಗೆ ವಾಟ್ಸಪ್ಪಲ್ಲೂ ಕಳಿಸಿದ್ದೀನಿ. I have send it in WhatsApp also. So things are working. So from ನಿನ್ನೆಯಿಂದ, ನಿನ್ನೆ ಇವತ್ತು ಬೆಳಗ್ಗೆಯಿಂದನೇ RTO ಅಧಿಕಾರಿಗಳು ಫೀಲ್ಡ್ಗಿಳಿದು, ಬ್ರೇಕ್ ಇನ್ಸ್ಪೆಕ್ಟರ್ಗಳು ಸ್ಕ್ವಾಡ್ಗಳನ್ನ ಮಾಡಿಕೊಂಡು they are seizing the vehicle ಅಂತ.
ಮುಂದಿನ ದಿನಗಳಲ್ಲಿ lawyer jagadeesh ಅವರ ಹೋರಾಟ ಹೇಗಿರುತ್ತೆ ಅನ್ನುವಂಥದ್ದು ಈ ವಿಚಾರದಲ್ಲಿ?
ಸರ್, ಅವರೆಲ್ಲ ನಮ್ಮ ಜನ ಸರ್, ನಾನು ಯಾಕೆ ಹೋರಾಟ ಮಾಡಲಿ ಅವ್ರ ಮೇಲೆ? ಅಕ್ರಮ ಇರೋದನ್ನ ತಡಿ ಅಂತ ಹೇಳ್ತಾ ಇದೀವಿ. ಸಿ, ಆಟೋದವ್ರು ಯಾರು ಕೂಡ ನನ್ನ ವಿರೋಧಿಗಳೇನಲ್ಲ ಪಾಪ. ನೀವು ಹೇಳೋದಾಗೆ ಅವರೆಲ್ಲ ಬಡವರು ಇದ್ದಾರೆ. ಆಮೇಲೆ ಮಕ್ಕಳು ಫೀಸ್ ಕಟ್ಟಬೇಕು. ನಾನು ಹೇಳೋದೇನಂತಂದ್ರೆ ಅಕ್ರಮವಾಗಿ ಮಾಡಬೇಡಿ. ನಾಳೆ ದಿವಸ ಏನಾದರೂ ಕ್ರೈಮ್ ಆಯಿತು, ನಾಳೆ ದಿವಸ ನಿಮ್ಮ ಜೊತೆಲಿ ಬರುವಂಥ ಗ್ರಾಹಕರಿಗೇನೋ ತೊಂದರೆ ಆಯಿತು, ಡೂಪ್ಲಿಕೇಟ್ DL ಇಡ್ಸ್ಕೊಂಡು ಓಡಾಡಿ ಅಲ್ಲೇನೋ ಒಂದು ಕ್ರೈಮ್ ಆಯಿತು, ನೀವು ತಗಲಾಕೊಳ್ತೀರಾ. ಆಮೇಲೆ DL ಇಳಿಸ್ಕೊಂಡು, DL ಇಲ್ಲದೆ ಟೂ ವೀಲರ್ ಓಡಿಸೋದ್ರೆ ಅಪರಾಧ. ಅಂತದ್ರಲ್ಲಿ ಆಟೋಗಳನ್ನ 5-6 ಲಕ್ಷ ಆಟೋಗಳ ಡ್ರೈವರ್ಗಳು ಡೂಪ್ಲಿಕೇಟ್ ಕಲರ್ ಜೆರಾಕ್ಸ್ಗಳನ್ನ ಇಟ್ಕೊಂಡು ಓಡಿಸ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರಕ್ಕೆ ನಷ್ಟ, ಆಮೇಲೆ ಸಂಖ್ಯೆಗಳ ನಷ್ಟ, ಆಮೇಲೆ ಅಕ್ರಮಗಳು ಹೆಚ್ಚಾಗ್ತದೆ. ಈಗ 1,67,000 ಆಟೋದವ್ರಿಗೆ ಬೆಂಗಳೂರು ತೆರೆದಿದೆ, ಆಟೋ ಓಡಿಸ್ಕೊಳ್ಳಿ. ಅದ್ರಲ್ಲಿ ಹಿರಿಯರಿದ್ದಾರೆ. ಆಮೇಲೆ ಈ ಮಾಹಿತಿ ಕೊಟ್ಟರಲ್ಲ ಆಟೋದವ್ರೆ. ಇವರೆಲ್ಲ ಅನ್ಕೊಂತಾ ಇದ್ದಾರೆ ನಾನೇನೋ CBI ಥರ ತನಗೆ. ನೋ ನೋ ನೋ, ಇವರಲ್ಲೇ ಇರುವಂಥ ಹಿರಿಯರು, ಅಳಬರು ನನ್ನ ಹತ್ರ ಫೋನಲ್ಲಿ ಮಾತಾಡಿ ಮಾಹಿತಿಗಳನ್ನ ತಂದು ಕೊಡ್ತಾ ಇದ್ದಾರೆ ಅವರೇ. ಸರ್, ನಾವೇ ತಂದು ಕೊಡ್ತೀವಿ, ಇವ್ರನ್ನ ಮಟ್ಟ ಹಾಕಿ, ಇದ್ರಲ್ಲಿ ರೌಡಿಗಳಿದ್ದಾರೆ, ಕ್ರಿಮಿನಲ್ ಎಲಿಮೆಂಟ್ಗಳಿದ್ದಾರೆ, ಗಾಂಜಾ ಸಪ್ಲೈ ಮಾಡ್ತಾರಂತೆ. There is a segment of autos which are supplying drugs, which are supplying females. ಈ ಎಲ್ಲ ರೀತಿ ಇದೆ ಇದರಲ್ಲಿ. ಆಮೇಲೆ ಹೊರಗಡೆಯಿಂದ ಬಂದಂಥ ಇದು ಯಾರೋ ಬೆಳಗ್ಗೆ ಹಾಕಿದ್ರು ನಮಗೆ, KR ಪುರಂನಲ್ಲಿರುವಂಥ auto, I mean station ಏನಿದೆ ಅಲ್ಲಿ ಟ್ರಾಫಿಕ್ ಪೊಲೀಸರು ಇವ್ರು ಆಟೋದವ್ರು ಇಬ್ಬರು ಮಾಫಿಯಾಗಳು ಬಂದವ್ರನ್ನ ಎಳ್ಕೊಂಡು ಹೋಗೋದು, ಆಟೋದಲ್ಲಿ ಕುಳ್ಸ್ಕೊಳೋದು, ಬೇರೆ ಆಟೋದಲ್ಲೇ ಹೋಗಂಗಿಲ್ಲ ಅಂತವ್ರು. They had to get into the auto, ಇಲ್ಲ ಅವ್ರು ಗಲಾಟೆ ಮಾಡ್ತಾರಂತ ಯಾರೋ ಮೆಸೇಜ್ ಹಾಕಿದ್ದಾರೆ. ಇದೆಲ್ಲ ನಡೀತಾ ಇರೋದು ಬೆಂಗಳೂರಿನ ಟ್ರಾಫಿಕ್ ಪೊಲೀಸವ್ರಿಗೆ ಗೊತ್ತಿದೆ, RTO ಅವ್ರಿಗೆ ಗೊತ್ತಿದೆ. ಪರ್ಮಿಟ್ ಇಲ್ಲದೆ ಹೆಂಗ್ ಸರ್ ರಿಜಿಸ್ಟ್ರೇಷನ್ ಮಾಡಕ್ ಸಾಧ್ಯ? ಮಾಡ್ತಾ ಇದ್ದಾರೆ RTO ಅವರು. RTO ಅವ್ರಿಗೆ ಗೊತ್ತಿಲ್ವಾ? RTO commissioner ಗೊತ್ತಿಲ್ವಾ ಇದು? ಯಾಕೆ RTO commissioner ಇವ್ರ ತಲೆದಂಡ ಯಾಕೆ ಆಗ್ಬಾರ್ದು? ಬ್ರೇಕ್ ಇನ್ಸ್ಪೆಕ್ಟರ್, ರಿಜಿಸ್ಟ್ರೇಷನ್ ಇನ್ಸ್ಪೆಕ್ಟರ್ಗಳ ತಲೆದಂಡ ಯಾಕೆ ಆಗ್ಬಾರ್ದು?
ಯಾರು ಎಚ್ಚರ ಯಾರು ವಹಿಸಬೇಕು ಈಗ, ಯಾರು ಕ್ರಮ ತಗೊಳ್ಬೇಕು, ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ?
Sir, first of all they have to stop the registration of auto. ಆಟೋಗಳ ರಿಜಿಸ್ಟ್ರೇಷನ್ನ ಮೊದಲು ಸ್ಟಾಪ್ ಮಾಡಬೇಕಾಗಿದೆ. ಮೊದಲನೇ ಪಾಯಿಂಟು. ಏನಕ್ಕೆ ಅಂತಂದ್ರೆ ಅನಧಿಕೃತ ಆಟೋಗಳ ಆಡಿಟ್ ಆಗಿ ಅವುಗಳನ್ನ ಸೀಸ್ ಮಾಡಿ ಆ ಡೂಪ್ಲಿಕೇಟ್ ದಾಖಲೆ ಇಟ್ಕೊಂಡ್ರವ್ರ ಮೇಲೆ FIR ಆಗಿ ಜೈಲಿಗೆ ಕಳಿಸ್ಬೇಕು. ನನ್ ತಿಳ್ದಂಗೆ 5-6 ಲಕ್ಷ ಡೂಪ್ಲಿಕೇಟ್ DL ಇದೆ ಅಂತಂದ್ರೆ ಅಲ್ಲಿ ಜೈಲಲ್ಲಿ ಕೂಡ ಇರೋದು 6,000 ಜಾಗ, ಆಲ್ರೆಡಿ 5,000 ತುಂಬೋಗಿದೆ. ಹೊಸ ಜೈಲು ಕಟ್ಟಿಸಿ ಇವ್ರನ್ನ ಜೈಲಿಗೆ ಕಳಿಸ್ಬೇಕು, ಅಷ್ಟು ಅಕ್ರಮ ಇದೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, first they have to stop the registration of auto. Auto registration stop ಮಾಡಬೇಕಾಗಿದೆ. ಮಾಡಲಿಲ್ಲ ಅಂತಂದ್ರೆ CBI ಮತ್ತು EDಗೆ ಆಲ್ರೆಡಿ ದೂರು ಹೋಗಿದೆ. ಇವನ್ ಅವರು ಕೂಡ ಆಕ್ಟಿವ್ ಆಗಿದ್ದಾರೆ. ದೇರೋ ಈ ಸೇಟುಗಳ ಮನೆಗಳನ್ನ, ಈ ಸೇಟುಗಳ ಆಫೀಸ್ಗಳನ್ನ ಅವರೇ ಯಾರು ಹಿರಿಯರಂತ ನೀವು ಹೇಳಿದ್ರಲ್ಲ, ಅವರೇ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಲೊಕೇಶನ್ಗಳನ್ನು ಕೊಟ್ಟಿದ್ದಾರೆ, ಅವರ ವ್ಯವಹಾರಗಳ ವಿಡಿಯೋಗಳನ್ನು ಕೊಟ್ಟಿದ್ದಾರೆ. We have already ಎಲ್ಲ ಸೀಲ್ಡ್, I think soft ವಿಧಾನದಲ್ಲಿ ಸಂಬಂಧಪಟ್ಟಂಥ CBI ಅಧಿಕಾರಿಗಳಿಗೆ ಮಾಹಿತಿ ಹೋಗಿದೆ, ಕಂಪ್ಲೇಂಟ್ ಹೋಗಿದೆ, ಲೊಕೇಶನ್ಸ್ ಹೋಗಿದೆ. ಡೆಫಿನೆಟ್ಲಿ ಇವತ್ತೆಲ್ಲ ಒಂದು 15 ದಿವಸದಲ್ಲಿ ರೇಡ್ ಅಂತೂ ಖಂಡಿತ ಆಗುತ್ತೆ. ಆ್ಯಂಡ್ ಒಂದು ಮಟ್ಟದಲ್ಲಿ ಆರ್ಥಿಕ ಮೋಸವನ್ನು ಈ ಸೇಟುಗಳು ಈ ಅಕ್ರಮ ಆಟೋಗಳ ಜೊತೆಯಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಅದು ದೇಶಕ್ಕೂ ಮಾರಕ. It's against the national interest. ಏನೇ ಆಗಲಿ ಒಂದು ಲೆಕ್ಕಾಚಾರ ಇರಬೇಕು ಸರ್. ಯಾವುದೋ ಅಕ್ರಮ ದುಡ್ಡು ತಗೊಂಬಂದು ನೀನು ಸಾವಿರಾರು ಕೋಟಿ ರೂಪಾಯಿ ನೀವು ಅಕ್ರಮ ಆಟೋಗಳ ಮೇಲೆ ಹಾಕಿದ್ರೆ ನಮ್ಮ ದೇಶದ ಆರ್ಥಿಕತೆ ಏನಾಗಬೇಕು? ಸೊ ಇದೊಂದು. ಎರಡನೇದಾಗಿ ಸರ್, ಡೂಪ್ಲಿಕೇಟ್ DL ಇಟ್ಕೊಂಡು ಪರ್ಮಿಟ್ ಇಲ್ಲದೆ, ಡಾಕ್ಯುಮೆಂಟ್ ಇಲ್ಲದೆ ಓಡಾಡೋದು ತುಂಬ ತಪ್ಪು ಸರ್, ಮಾಡಬಾರ್ದು. ಜನ ಆಮೇಲೆ ಜನ ವಿರೋಧ ಮಾಡ್ತಾರಲ್ಲ, ಜನ ಸ್ವಾಗತ ಮಾಡ್ತಾರೆ. ಜಗದೀಶ್ ಹೀರೋ ಅಂತ ಹೇಳ್ತಾರೆ ಸರ್. ಸರ್ ಇವ್ರನ್ನ ಯಾರು ಟಚ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವ್ರು ರೌಡಿಸಮ್ ಮಾಡೋದು, ನನಗೆ ಧಮಕಿ ವಿಡಿಯೋಗಳ ಧಮಕಿ ಫೋನ್ಗಳೆಲ್ಲ ಮಾಡಿದ್ರು. ಏನಂತಂದ್ರೆ ಅವ್ರಿಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಕೂಡ ಒಬ್ಬ ಸ್ಟ್ರೀಟ್ ಫೈಟರ್ ಅಂತ ಆಲ್ರೆಡಿ ಗೊತ್ತು. ನಾವು ಸ್ಟ್ರೀಟಲ್ಲಿ ಬರ್ತೀಯ ಸ್ಟ್ರೀಟು, ಇಲ್ಲ ಪೆನ್ನಿಗೆ ಬರ್ತೀಯ ಪೆನ್ನು, ಕಾನಿಗೆ ಬರ್ತೀಯ ಕಾನ್. ಸರ್ ಇವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ನಮಗೆ RTO ಇದೆ, ಟ್ರಾಫಿಕ್ ಪೊಲೀಸರು ಇದ್ದಾರೆ, ನಾನೇನು ಫೀಲ್ಡ್ಗೆ ಇಳಿಬೇಕಾಗಿಲ್ಲ. I am not that kind of street. ಇವ್ರು ಅನ್ಕೊಂತಾರೆ ಅಲ್ಲೆಲ್ಲೋ ಅನ್ಕೊಂಡು ವಿಡಿಯೋ ಮಾಡೇ ಜಗ ಬಾರೋ. What is nonsense, what is the language you using? ನಾನೇ ನಿಮ್ಮ ಮನೆ ಬಾತ್ರೂಮ್ ತೊಳೆಯೋಣ ಇದನ್ನೆಲ್ಲ ಮಾತಾಡಲಿಕ್ಕೆ? ನಾನೊಬ್ಬ ವಕೀಲ, ನನ್ನ ಕೆಲಸವನ್ನ ಮಾಡಿದ್ದೇನೆ. ನನಗೆ ಯಾರೂ ಆಟೋ ವಿರೋಧಿಗಳಿಲ್ಲ. ಆಮೇಲೆ ಇಷ್ಟೆಲ್ಲ ಮಾಹಿತಿ ಕೊಟ್ಟವರು ಅದೇ ಆಟೋ ಫೀಲ್ಡಲ್ಲಿ ಕೆಲಸ ಮಾಡುವಂಥ ಹಿರಿಯರು, ಬುದ್ಧಿವಂತರು, ಆಮೇಲೆ ಒರಿಜಿನಲ್ ಡಾಕ್ಯುಮೆಂಟ್ ಇಟ್ಕೊಂಡ್ರು ಈ ಮಾಹಿತಿಗಳನ್ನು ನಮಗೆ ಕೊಟ್ಟಿದ್ದು. ಅವರೇ ಹೇಳಿದ್ದು, ಸರ್ ಬಿಡಬೇಡಿ ಇವರನ್ನ, ರೌಡಿಗಳಿದ್ದಾರೆ, ಹೆಣ್ಮಕ್ಳನ್ನ ಸಪ್ಲೈ ಮಾಡೋ ಅಂತ ಒಂದು ಸೆಗ್ಮೆಂಟ್ ಇದೆ, ಡ್ರಗ್ಸ್ ಸೆಗ್ಮೆಂಟ್ ಮಾಡೋಂತಿದ್ದಾರೆ, ಆಮೇಲೆ ಪಾರ್ಟ್ ಟೈಮ್ ಡ್ಯೂಟಿ ಮಾಡಿ ಬೇರೆ ಬೇರೆ ದಂಧೆಗಳು ಮಾಡೋಂಥವ್ರು ಇದ್ದಾರೆ, ಆಮೇಲೆ ಈ ಮಾಫಿಯಾಗಳು ನಡೆಸುವಂಥ ಗುಂಪುಗಳು ಸಹ ನಮ್ಮಲ್ಲಿದೆ ಅಂತೇಳಿ ಅವರೇ ಎಲ್ಲ ಮಾಹಿತಿ ಕೊಟ್ಟಿದ್ದು. ಸರ್ ಅಕ್ರಮಗಳು ಬೆಂಗಳೂರಲ್ಲಿ ನಡೆಯೋಕ್ಕೆ ನಾವು ಬಿಡಲ್ಲ. ಅದು ಪೊಲೀಸ್ ಅಕ್ರಮ ಆಗಿರಲಿ, ರಾಜಕೀಯ ಅಕ್ರಮ ಆಗಿರಲಿ, BBMP ಅಕ್ರಮ ಆಗಿರಲಿ, ಕೊನೆಗೆ ಆಟೋ ಅಕ್ರಮ ಆಗಿರಲಿ, we will definitely raise the voice, then there will be action sir.
Yes sir. ಇದಿಷ್ಟು lawyer jagadeesh Kumar ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.